Welcome back to my channel. ಎಲ್ಲರೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ನಾನು ಇವತ್ತು ತರ್ಸ್ಡೇ ಮಾರ್ನಿಂಗ್ ವೀಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ತರ್ಸ್ಡೇ ಆಗಿರೋದ್ರಿಂದ ಆ್ಯಸ್ ಯೂಶುವಲ್ ದೇವ್ರ ಮನೆಯನ್ನೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿ ರಾಯರಿಗೆ ದೀಪ ಹಚ್ಚಿ ನನ್ನ ದಿನಾನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯೂಶುವಲ್ ಆಗಿ ನಾನು ಬ್ಯಾಂಗ್ಳೂರಲ್ಲಿದ್ದರೆ ಈವ್ನಿಂಗ್ ಡೇ ನಾನು ಪೂಜೆ ಮಾಡ್ತಾಯಿದ್ದೆ. ಇವತ್ತು ತುಂಬ ಕಾರಣಗಳಿತ್ತು. ಗುರುವಾರ ನಾವು ದಾಸನೂರಲ್ಲಿರುವಂತಹ ಉಚ್ಚಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಹೋಗಬೇಕಿತ್ತು. ಉಚ್ಚಪ್ಪ ಅಂದರೆ ತಿರುಪತಿ ತಿಮ್ಮಪ್ಪ, ವೆಂಕಟರಮಣ ಸ್ವಾಮಿನೇ ಅಲ್ಲೂ ಇರುವಂಥದ್ದು. ಮಕ್ಕಳಿಗೋಸ್ಕರ ಏನೇ ಒಂದು ದೃಷ್ಟಿ ತೆಗೆಸೋದು, ದೃಷ್ಟಿ ಆಗಿರೋದು ಅಂತ ಹೇಳ್ತಾರಲ್ಲ, ಅದಕ್ಕೆಲ್ಲ ಇಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ಹೋದರೆ ಒಳ್ಳೆಯದಾಗುತ್ತೆ. ತೆಂಗಿನಕಾಯಿಗಳನ್ನ, ಉಂಡೆ ತೆಂಗಿನಕಾಯಿಗಳನ್ನೇ ತೊಗೊಂಡೋಗಿ ಇಲ್ಲಿ ಕೊಡ್ತಾರೆ. ಮಕ್ಕಳಿಗೆ ಇಳಿ ತೊಡೆಯೋದು ಅಂತಾರಲ್ಲ, ಹಂಗೆ ಇಳಿ ತೆಗೆದುಬಿಟ್ಟು ಇಲ್ಲಿ ತೊಗೊಂಡೋಗಿ ಕೊಡ್ತಾರೆ. ಸೊ ನಮ್ಮದು ಅದೇ ರೀತಿ ಒಂದೆರಡು ಕಾಯಿ ಇತ್ತು. ಹಾಗೆ ಮಕ್ಕಳಿಗೆ ಕಾಲ್ಧೂಳು ಎಳೆ ಅಂತ ಹೇಳ್ತಾರೆ, ಕಾಲಿಗೆ ಕೊಡ್ತಾರೆ, ಅದನ್ನು ಕಟ್ಕೊಂಡು ಬರೋದು. ದಾಸನೂರು ತಾಲಿ ಅಂತ ಇರುತ್ತೆ. ಸೊ ನಾವು ಒಂದು ಸುಮ್ಮನೆ ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ ಹೇಳಿ ಹೋಗಿದ್ವಿ. ಅರ್ಲಿ ಮಾರ್ನಿಂಗು ಬೆಳಗ್ಗೆನೇ ಮನೆ ಪೂಜೆ ಎಲ್ಲ ಮುಗಿಸಿ ಆಮೇಲೆ ದೇವಸ್ಥಾನಕ್ಕೆ ಹೋದ್ವಿ. ಪ್ರತಿ ಸತಿ ಬಂದಾಗಲೂ ಕೂಡ ನಾನಿಲ್ಲಿ ವಿಡಿಯೋ ಮಾಡಿದ್ದೀನಿ. ಇಲ್ಲಿ ಬಂದಾಗ ನಾವು ಇಲ್ಲಿ ಕತ್ತೆ ಹಾಲನ್ನು ಕುಡಿಸ್ತೀವಿ. ಇಲ್ಲಿ ಹೊರಗಡೆ ಎಲ್ಲ ಕತ್ತೆನ ಓಡಾಡೋಕ್ಕೆ ಬಿಟ್ಟಿರ್ತಾರೆ. ಎಲ್ಲ ರೀತಿಯ ವನಸಿರಿಗಳನ್ನು ಮೇಯ್ಕೊಂಡು ಬಂದಿರುತ್ತೆ ಅದು. ಸೊ ಹಾಗಾಗಿ ಆಯುರ್ವೇದಿಕಲಿ ಅಂತ ಹೇಳಿದ್ರೆ ತುಂಬಾ ಒಳ್ಳೆಯದು ಕತ್ತೆ ಹಾಲು ಅಂತ ಹೇಳ್ತಾರೆ. ಸೊ ಹಾಗಾಗಿ ನಮ್ಮ ಪುಟ್ಟಿಗೆ ಕುಡಿಸೋಣ ಅಂತ ಹೇಳಿ ನಮ್ಮ ಪುಟ್ಟಿಗೆ ಒಂದು ಒಳ್ಳೆ ಅಲ್ಲೇ ಫ್ರೆಶ್ ಆಗಿ ಕತ್ತೆ ಹಾಲನ್ನು ಕರೆದು ಕೊಡ್ತಾರೆ. ಒಂದು ಒಳ್ಳೆಗೆ ಐವತ್ತು ರೂಪಾಯಿ ಇರುತ್ತೆ. ಕುಡಿಯಲಿ ಮಾಮಿ, ಕೈ ಮುಗಿ, ಕೈ ಮುಗಿಯಲಿ. ಹಾಂ ಕುಡಿ, ಕುಡ್ಕೋ. ಹ್ಞೂ ಹ್ಞೂ ಜಾಣ. ಹ್ಞೂ ಹಾಲು. ಸೊ ಹಾಲನ್ನೆಲ್ಲ ಕುಡಿಸ್ಕೊಂಡು ಪೂಜೆ ಕೂಡ ಮುಗಿಸ್ಕೊಂಡು ಅನಂತರ ನಾವು ರಿಟರ್ನ್ ಹೊರಟ್ವಿ. ನಾನು, ಅಪ್ಪ, ಮಕ್ಕಳು ಅಷ್ಟೇ ಬಂದಿದ್ದಿದ್ದು. ಬೈಕ್ನಲ್ಲೇ ಹೋಗಿದ್ವಿ, ಮುಗಿಸ್ಕೊಂಡು ಬಂದ್ವಿ ಹತ್ರನೇ ಇರೋದ್ರಿಂದ. ಮನೆಗೆ ಬಂದ ತಕ್ಷಣ ಆ್ಯಸ್ ಯೂಶ್ವಲ್ ಕಜ್ಜಾಯ ಹಾಕ್ತಾಯಿದ್ವಿ. ಈ ಸರಿ ಅಂತೂ ಕಜ್ಜಾಯ ಪದೇ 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 ಹಾಕಂಗಾಗೋಯ್ತು. ಯಾಕೆಂದರೆ ಪ ಹಬ್ಬದಲ್ಲಿ ಮಾಡಿದ್ದು ಹಬ್ಬಕ್ಕೇ ಖಾಲಿ ಆಗೋಯ್ತು. ಆಮೇಲೆ ನಮ್ಮ ಚಿಕ್ಕತ್ತೆ ಇದ್ರಲ್ಲ, ಅವ್ರಿಗೆ ಕೊಟ್ಟು ಕಳ್ಸೋಣ, ಮತ್ತು ಇನ್ನು ಗೆಸ್ಟ್ಗಳಿರ್ತಾರಲ್ಲ ಅವ್ರಿಗೆ ರಿಟರ್ನ್ ಹೋಗ್ಬೇಕಾದ್ರೆ ಒಂದಷ್ಟು ಕಜ್ಜಾಯ ಹಾಕೋಕ್ಕೆ ಅಂತ ಹೇಳಿ ಆವಾಗ ಒಂದು ಸತಿ ಮಾಡಿದ್ವಿ. ಮತ್ತು ಎಷ್ಟು ಬೇಕೋ ಅಷ್ಟಷ್ಟೇ ಮಾಡ್ಕೋತಾ ಇದ್ವಿ. ಮತ್ತು ನಾನು ಹೊರಟೆ, ನನಗೆ ಅಂತ ಹೇಳಿ ಒಂದಷ್ಟು ಮಾಡಿದ್ರು. ಮತ್ತು ಇನ್ನೂ ಒಂದು ಸ್ವಲ್ಪ ಹಂಗೆ ಇತ್ತು. ಸೊ ಈ ಥರ ಆಗೋಯ್ತು. ಇದೇನು ಅಂದರೆ ಒಂದೇ ಸರಿ ಕ ಕಜ್ಜಾಯಗಳನ್ನ ಮಾಡಲಿಲ್ಲ ಅಂತಂದರೆ ಈ ಥರ ಆಗೋಗ್ಬಿಡುತ್ತೆ. ಹಬ್ಬದಲ್ಲಿ ಖಾಲಿ ಆಗಿಬಿಟ್ರೆ ಮತ್ತೆ ಹೋಗೋ ಬರೋರಿಗೆ ಕೊಡೋದಕ್ಕೆ ಅಂತ ಹೇಳಿ ಅಲ್ಲಲ್ಲೇ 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 ಜಾಸ್ತಿ ಕೆಲಸ ಹಿಡ್ದಂಗೆ ಆಗೋಗುತ್ತೆ. ನಮ್ಮ ಅತ್ತಿಗೆ ನೋಡಿ ಕಜ್ಜಾಯ ಬಿಡ್ತಾಯಿದ್ರು, ನಾನು ಎತ್ತಾಕೊತಾ ಇದ್ದೆ. ಸೊ ನನಗೂ ಇಲ್ಲಿ ಬೆಂಗಳೂರಲ್ಲಿ ಕೊಡೋರಿಗೆಲ್ಲ ಕೊಡಬೇಕಿತ್ತಲ್ವ, ಹಾಗಾಗಿ ನಮ್ಮ ಅಕ್ಕಪಕ್ಕದ ಮನೆಯವ್ರು ಎಲ್ಲ ಎಲ್ಲರೂ ಕೂಡ ಅವರು ಹಬ್ಬಕ್ಕೆ ಹೋದಾಗ ನನಗೆ ಸ್ವೀಟ್ ತಂದು ಕೊಡ್ತಾರೆ. ಸೊ ಹಾಗಾಗಿ ನಾನು ಕೂಡ ಇಲ್ಲಿಗೆ ಕಜ್ಜಾಯ ಎಲ್ಲ ತೊಗೊಂಡು ಬಂದಿದ್ದೆ. ಹಾಗೆ ಎಲ್ಲರೂ ಕೂಡ ಇಲ್ಲಿ ನಾನು ಕೊಟ್ಟಿರೋ ಮನೆಯವರು ಕೂಡ ತುಂಬ ಇಷ್ಟಪಟ್ಟರು ಕಜ್ಜಾಯನ.
ಹಾಗೆ ಇನ್ನೂ ಇಟ್ಕೊಂಡಿದ್ದೀನಿ, ಇನ್ನೂ ನಮ್ಮ ಅಣ್ಣ ಬರಬೇಕು, ಅವರು ಕೊಡಬೇಕು, ಅದೊಂದು ಮಾತ್ರ ಹಾಗೆ ಇದೆ. ಇದೇನಪ್ಪ ಅಂತ ಹೇಳಿದ್ರೆ ನನ್ನ ಹರ್ಷಿತಾದು ಗುರುವಾರನೇ ಫಂಕ್ಷನ್ ಇತ್ತು, ಆ್ಯನ್ಯುವಲ್ ಡೇ. ಅದಕ್ಕೆ ಆಲ್ರೆಡಿ ನಮ್ಮ ಅತ್ತಿಗೆ ಹೋಗಿ ಸ್ಟೇಜ್ ಡೆಕೋರೇಷನ್ ಮಾಡ್ತಿರೋದೆಲ್ಲ ನನಗೆ ವಿಡಿಯೋ ಕಳಿಸಿದ್ರು. ಆಮೇಲೆ ನಾನು ಅಣ್ಣ ಇಬ್ಬರು ಕೂಡ, ನಮ್ಮ ಅಣ್ಣ ಹೋಗಿ ಅವ್ರನ್ನ ಬಿಟ್ಟು ಬಂದುಬಿಟ್ಟಿದ್ದ. ಆಮೇಲೆ ನಾವು ಕಾರ್ ತೊಗೊಂಡು ರಾಘುನ ಕಳಿಸಿದ್ದೆ. ಆಮೇಲೆ ಪುಟ್ಟಿಗೆ ರಾಗಿ ಸರಿ ಎಲ್ಲ ತಿನ್ನಿಸ್ಕೊಂಡು ನಾನು ಆರೂವರೆ ಮೇಲೆ ಹೋದೆ. ಯಾಕೆಂದರೆ ಇಬ್ಬರು ಮಕ್ಕಳನ್ನು ಹಿಡಿಯೋದು ತುಂಬ ಕಷ್ಟ. ಇವಳಿಗೆ ಹೊಟ್ಟೆ ತುಂಬಿಸ್ಕೊಂಡು ಹೋದೆ, ಹೇಗೋ ಸರಿ ಹೋಯಿತು. ಬಟ್ ಆದರೆ ಅವನಂತೂ ಸಿಕ್ಕಾಪಟ್ಟೆ ಹಿಂಸೆ ಕೊಟ್ಬಿಟ್ಟ, ಹೊಟ್ಟೆ ಬೇರೆ ಹಸಿತಾ ಇತ್ತು, ಅಲ್ಲೆಲ್ಲ ಜನ ತುಂಬ್ಕೊಂಡ್ಬಿಟ್ಟಿದ್ರು. ಆಮೇಲೂ ಅಲ್ಲಲ್ಲೇ ಹಂಗೆ ಅದು ಇದು ಕೊಟ್ಟು ಕೊಟ್ಟು ಸಮಾಧಾನ ಮಾಡಿದೆ. ಕೊನೆಗೆ ನಮ್ಮ ಅಪ್ಪನ ಜೊತೆ ಕಳಿಸಿ ಇಡ್ಲಿ ತಿನ್ಸೋಕೆ ಕಳಿಸ್ದೆ. ಇದು ನೋಡಿ, ತುಂಬ ಚೆನ್ನಾಗಿ ಅರೇಂಜ್ ಮಾಡಿದರು ಲೋಟಸ್ ಇಂಗ್ಲೀಷ್ ಮೀಡಿಯಮ್ ಸ್ಕೂಲ್ ಅಂತ. ತುಂಬ ಅಂದರೆ ತುಂಬ ಸಖತ್ತಾಗಿತ್ತು. ನನಗೆ ಒಂದು Zee T V programme, E T V Colors Kannada programme ನೋಡ್ದಂಗಾಯಿತು. ಮಕ್ಕಳು ಕೂಡ ಅಷ್ಟೇ, ಅವ್ರಿಗೆ ವಯಸ್ಸಿಗೆ ಮೀರಿದ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. ಶಿವತಾಂಡವದೆಲ್ಲ ಇದೆ ವಿಡಿಯೋ, ನಮ್ಮದಕ್ಕೆ ಸ್ಕ್ರೀನ್ ರೆಕಾರ್ಡ್ ಮಾಡಿ ಕಳಿಸ್ತೀನಿ ಅಂತ ಹೇಳಿದ್ದಾರೆ. ಅದು ಬಂದ ಮೇಲೆ ನಾನು ಖಂಡಿತವಾಗ್ಲೂ ಹಾಗೆ ವಿಡಿಯೋನ ಹಾಕ್ತೀನಿ. ಯಾಕೆ ಅಂದರೆ ತುಂಬ ಅಂದರೆ ತುಂಬ ಸಖತ್ತಾಗಿ ಮಾಡಿದರು. ನಂಗೆ ಶಿವತಾಂಡವ ಅಂತೂ ಸಖತ್ ಇಷ್ಟ ಆಯಿತು. ಅದಕ್ಕೂ ನನ್ನ ಸೊಸೆ ಕೂಡ ಸೇರಿದ್ಲು. ಆಮೇಲೆ ನನ್ನ ಸೊಸೆ ಇನ್ನೂ ಕೆಲವೊಂದು ಸಾಂಗ್ಸ್ ಇರೋದಿದೆ, ಅದನ್ನು ನಾನು ಹಾಗೆ ಅಪ್ಲೋಡ್ ಮಾಡ್ತೀನಿ. ಇದರಲ್ಲಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ, ಯಾಕೆಂದರೆ ಕಾಪಿರೈಟ್ ಬರುತ್ತೆ ಅಂತ. ನನ್ನ ಮಗಳಂತೂ ಎಷ್ಟು ಕುಣಿದಿದ್ದಾಳೆ ಅಂದರೆ ಲೆಕ್ಕನೇ ಇಲ್ಲ. ಒಂದು ಹತ್ತು ಸಾಂಗ್ ಬಂದರೆ ಹತ್ತು ಸಾಂಗಿಗೂ ಕುಣಿದಿದ್ದಾಳೆ ಅವಳು. ಕುಣಿದು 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 ಕೊನೆಗೆ ನಾವು ಹೊರಡೋ ಅಷ್ಟರಲ್ಲಿ ಪಾಪ ಅಲ್ಲೇ ನಿದ್ದೆ ಮಾಡಿಬಿಟ್ಲು. ಅಷ್ಟು ಸ್ಟ್ರೈನ್ ಮಾಡ್ಕೊಂಡ್ಲು ಅವಳು. ಎಷ್ಟು ಕುಣಿದಿದ್ದಾಳೆ ಅಂದರೆ ನಮ್ಮ ಅತ್ತಿಗೆ ಹಿಡ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ. ನಮ್ಮ ಅತ್ತಿಗೆ ಸ್ವಲ್ಪ ಹೊತ್ತು, ನಮ್ಮ ಅಣ್ಣ ಸ್ವಲ್ಪ ಹೊತ್ತು, ನಾನು ಸ್ವಲ್ಪ ಹೊತ್ತು, ನಮ್ಮ ಅಮ್ಮ ಸ್ವಲ್ಪ ಹೊತ್ತು, ಹಿಂಗೆ ಎಲ್ಲರೂ ಹಿಡ್ಕೊಂಡು ಹಿಡ್ಕೊಂಡು ಸಾಕು ಸಾಕು ಮಾಡಿದ್ದೀವಿ. ಅಷ್ಟು ಕುಣಿದಿದ್ದಾಳೆ ನಮ್ಮ ಪುಟ್ಟಿ ಮಾತ್ರ. ಸಖತ್ ಇಂಟ್ರೆಸ್ಟು ಅವಳಿಗೆ ಡ್ಯಾನ್ಸಲ್ಲಿ. ಒಂಚೂರು ಸೌಂಡ್ ಬಂದರೆ ಸಾಕು ಕುಣಿಯೋಕೆ ಸ್ಟಾರ್ಟ್ ಮಾಡಿಬಿಡ್ತಾಳೆ. ಸೊ ಫೈನಲಿ ಫಂಕ್ಷನ್ ಎಲ್ಲ ಮುಗೀತು. ನಾವು ತುಂಬ ಲೇಟ್ ಆಗಿಬಿಡುತ್ತೆ, ಹನ್ನೆರಡು ಗಂಟೆ ಆಗಿಬಿಡುತ್ತೆ ಅಂತ ಅಂದ್ಕೊಂಡಿದ್ವಿ. ಭಾಷಣ ಕೂಡ ಅಷ್ಟೊಂದೇನು ಜಾಸ್ತಿ ಟೈಮ್ ಮಾಡಲಿಲ್ಲ. ಜಸ್ಟು ಬಹುಮಾನ ವಿತರಣೆ ಮಾಡಿ, ಅಧ್ಯಕ್ಷರ ಭಾಷಣ ಮಾಡಿ ಇಮಿಡಿಯೇಟಾಗಿ ಫಂಕ್ಷನ್ ಸ್ಟಾರ್ಟ್ ಮಾಡಿದ್ರು. ಹಿಂದೆ ಹಿಂದೆನೇ ಫಂಕ್ಷನ್ ಕೂಡ ಮಾಡಿ ಹತ್ತೂವರೆ ಹನ್ನೊಂದು ಗಂಟೆಗೆಲ್ಲ ಫಂಕ್ಷನ್ ಕ್ಲೋಸ್ ಆಯಿತು. ಎಲ್ಲ ನೋಡಿ ಚೇರೆಲ್ಲ ಖಾಲಿ ಆಗಿದೆ. ಅವ್ರವ್ರ ಮಕ್ಕಳದಾದ ತಕ್ಷಣ ಹೊರಟೋಗ್ತಾಯಿದ್ರು. ಅಂಥದ್ರಲ್ಲೂ ಕೂಡ ಇನ್ನೂ ಇಷ್ಟೊಂದು ಜನ ಇದ್ದರು ನೋಡಿ. ಲಾಸ್ಟ್ದಂತೂ ಎಲ್ ಇ ಡಿ ಲೈಟಿಂಗ್ದು ಬಟರ್ಫ್ಲೈ ಇತ್ತು, ಅದಂತೂ ಇನ್ನೂ ಮಸ್ತಾಗಿತ್ತು. ವಿಡಿಯೋ ಸಿಕ್ಕಿದ್ರೆ ಖಂಡಿತವಾಗ್ಲೂ ಅದನ್ನು ಅಪ್ಲೋಡ್ ಮಾಡ್ತೀನಿ. ನಮ್ಮ ಪುಟ್ಟಿ ಆಲ್ರೆಡಿ ಮಲ್ಕೊಂಡ್ಲು, ನಮ್ಮ ರಾಘು ಕೂಡ ಮಲ್ಕೊಂಡಿದ್ದ.
ಸೊ ಇದಾದ ನಂತರ ನಾನು ವಿಡಿಯೋ ಇಲ್ಲಿಗೆ ಎಂಡ್ ಮಾಡಿದೆ. ಮತ್ತು ನಾನು ಫ್ರೈಡೇ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಫ್ರೈಡೇ ಆಲ್ರೆಡಿ ನಾವು ಬೆಂಗಳೂರಿಗೆ ಹೊರಟಿದ್ದೀವಿ. ಹೊರಡಬೇಕಾದ್ರೆ ಎಲ್ಲ ಕಳಿಸ್ಕೊಡ್ತಾಯಿದ್ರು. ಪ್ರತಿ ಸರಿನೂ ಅವ್ರವ್ರಿಗೆಲ್ಲ ಹೋಗಿ ಬರ್ತೀವಿ ಹೋಗಿ ಬರ್ತೀವಿ ಅಂತ ಹೇಳೋ ಒಂದು ಸಿಚುಯೇಷನಲ್ಲಿ ನಾನು ವಿಡಿಯೋ ಮಾಡೋದೇ ಮರ್ತ್ಕೊತಾ ಇದ್ದೀನಿ. ಸೊ ಅದೊಂದು ಮರ್ತೋಯ್ತು ವಿಡಿಯೋ ಮಾಡ್ಕೊಳ್ಳೋದು. ಸೊ ಎಲ್ಲರೂ ಕಳಿಸ್ಕೊಟ್ರು. ಅಲ್ಲಿಂದ ಹೋಗ್ತಾ ನಾವು ನಮ್ಮ ರಿಲೇಷನ್ ಒಬ್ಬರ ಮನೆಗೆ ಮಗು ನೋಡೋಕೆ ಹೋಗಬೇಕಿತ್ತು. ಸೊ ಹೋಗಿ ಮಗುನ ನೋಡಿಕೊಂಡು ಅಲ್ಲಿ ಅನಂತರ ನಾವು ಬ್ಯಾಂಗ್ಳೂರಿಗೆ ಹೊರಟ್ವಿ. ಅಲ್ಲಿ ಒಂದು ಮೇಕೆ ಮತ್ತು ನಾಯಿ ಮರಿಗಳು ಎಲ್ಲ ಇತ್ತು. ಮಕ್ಕಳೆಲ್ಲ ಎಷ್ಟು ಎಂಜಾಯ್ ಮಾಡಿದ್ರು ಗೊತ್ತಾ.
ನೀನ್ ಹಿಡ್ಕೊ, ನೀನ್ ಹಿಡ್ಕೊ, ನೀನ್ ಹಿಡ್ಕೊ. ಹ್ಞೂ, ಹಂಗನತ್ತದ.
ಓಯ್
ಹ್ಞೂ, ಹೆಂಗನತ್ತದು? ಹ್ಞೂ ಅಂತಾನು.
ಏ ಬಾಯಿಗೆ ಮುತ್ತು ಕೊಡ್ತಾಳೆ ರೀ,
ಹಾಂ, ಕಡವ ಕಡವ ಕಡ. ಹ್ಞೂ, ಬಂದ್ಬಿಡು.
ಹಂಗನ್ಬಾರ್ದು.
ಹಂಗ ಅದೇನದು ಅಂತಾನು.
<laughs>
ಅಲ್ಲಿ ಇಸ್ಕೊಬ.
ನನ್ನ ಎರಡೂ ಮಕ್ಕಳಿಗೆ ಮೇಕೆ ಮರಿಗಳು ಮತ್ತು ನಾಯಿ ಮರಿ, ಬೆಕ್ಕು ಅಂದರೆ ತುಂಬ ಇಷ್ಟ. ಹರಳಳ್ಳಿಲಿ ಒಂದು ಬೆಕ್ಕು ಸಾಕ್ಬಿಟ್ಟಿದ್ರಲ್ಲ, ಅಲ್ಲೇ ಅಷ್ಟೊಂದು ಆಟ ಆಡ್ತಿದ್ರು. ಇನ್ನು ಇಲ್ಲಿ ನಾಯಿ ಮರಿ, ಮೇಕೆ ಮರಿ ಎಲ್ಲ ಸಿಗ್ತಾ ಇತ್ತಲ್ಲ, ಕೇಳಬೇಕು ಅವ್ರನ್ನ ಬಿಟ್ಟು ಬರೋಕ್ಕೆ ಮನಸ್ಸಿಲ್ಲ ಅವ್ರಿಗೆ. ಹೋಗೋಣ ಬನ್ನಿ ಅಂತಂದರೆ ಬರ್ತಾನೆ ಇಲ್ಲ. ಇಬ್ಬರು ಅದ್ರ ಜೊತೆಗೆ ಆಟ ಆಡ್ಕೊಂಡು ನಿಂತಿದ್ರು. ಸೊ ಬ್ಯಾಂಗ್ಳೂರಲ್ಲಿ ನಮ್ಮ ಅಣ್ಣನ ಮನೇಲಿ ಹೋಮ ಹವನ ಇಟ್ಕೊಂಡಿದ್ರು. ಸೊ ಹಾಗಾಗಿ ಅಲ್ಲಿಗೆ ಹೋಗಬೇಕಿತ್ತು ಅಂತ ಹೇಳಿ ಅರ್ಲಿ ಮಾರ್ನಿಂಗೇ ಹೊರಡಬೇಕಿತ್ತು. ಬಟ್ ಲೇಟಾಗಿ ಹತ್ತು ಗಂಟೆಗೆ ಹೊರಟ್ವಿ. ಇಲ್ಲೊಂದು ಹಾಫ್ ಆನ್ ಅವರಲ್ಲಿ ಟೈಮ್ ಸ್ಪೆಂಡ್ ಮಾಡಿ ಇಮಿಡಿಯೇಟಾಗಿ ನಾವು ಬೆಂಗಳೂರಿಗೆ ಹೊರಡೋಣ ಅಂತ ಹೇಳಿ ಹೊರಟ್ವಿ.
ನಟ ಹಿಡ್ಕೊಂಡ್ರೆ ಕಚ್ಚೋದು. ಹ್ಮ್ ಇಲ್ಲೇ ಇರ್ತೀಯ ರಾಘು? ಇಲ್ಲೇ ಇರ್ತೀಯಾ?
ಮತ್ತೆ
ತಗೊಂಡೋಗಣ ಒಂದು. ಯಾವ ಇಲ್ಲ ನಿಂಗೆ ಡಾಗ್ ಬೇಕಾ, ಕ್ಯಾಟ್ ಬೇಕಾ, ಇಲ್ಲ ಗೋಟ್ ಬೇಕಾ? ಏನ್ ಬೇಕು? ಹಾ ಡಾಗು, ಇದು ಗೋಟು. ಹ್ಮ್ ಇಟ್ಬಿಡ್ ಬಾ, ಎಲ್ಲ ಬೇಕು ಕಣ.
ಬಿಟ್ಬಿಡು, ಅಲ್ಲಿ ಬಂದ್ಬಿಡುತ್ತೆ,
ಏ ಬಾ, ಇಟ್ಬಿಡ್ಬೇಕು. ದೊಡ್ಡ ಅಮ್ಮ ಅಮ್ಮನ ಮೆತ್ತಿಗೆ ಎಸಿಬಾರ್ದು, ಮೆತ್ತಿಗಿಡ್ಬೇಕು, ಮೆತ್ತಿಗಿಡ್ಬೇಕು, ಮೆತ್ತಿಗಿಡು.
ಅದು ಬಂದ್ಬಿಡುತ್ತೆ
ಪುಟಾಣಿ ಪಾಪು ಚಿನ್ನು ಅದು.
ಬಿಡು. ಹಾ ಬಾ. ಚಡ್ಡಿ ಬ್ಯಾರೆ ನಾಯಿಗಳ ತರ ಇಲ್ಲ, ಬ್ಯಾರೆ ನಾಯಿಗಳು ಮುಟ್ಟಿದ್ರೆ ಸಾಕು.
ಹ್ಞೂ ಖರ್ಚು. ಹಾ ಚಿನ್ನಿ ಬಾಯ್.
ಸೊ ಅಲ್ಲಿಗೆ ವಿಡಿಯೋ ಎಂಡ್ ಮಾಡಿದೆ. ಮತ್ತೆ ನಾನು ಜರ್ನಿ ಸ್ಟಾರ್ಟ್ ಮಾಡಿದ್ಮೇಲೆ ವಿಡಿಯೋ ಮಾಡಲೇ ಇಲ್ಲ. ಇದು ಬೆಂಗಳೂರಿನಲ್ಲಿರುವಂತಹ ಕೋತಿ ಆಂಜನೇಯ ಸ್ವಾಮಿ ದೇವಸ್ಥಾನ ಬರುತ್ತಲ್ಲ ಬಿಡದಿಯಲ್ಲಿ, ಆ ಬಿಡದಿ ಹತ್ರ ವರದರಾಜೇಶ್ವರ ಸ್ವಾಮಿ ದೇವಸ್ಥಾನ ಅಂತ ನೀವು ಕೊಟ್ಟರೆ ನಿಮಗೆ ಮ್ಯಾಪಲ್ಲಿ ಸಿಗುತ್ತೆ. ಕೋತಿ ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ನಿಮಗೆ ಬಿಡದಿನಲ್ಲಿ ಬ್ಯಾಂಗ್ಳೂರ್ಗೆ ಹೋಗ್ತಿದ್ರೆ ಲೆಫ್ಟ್ನಲ್ಲೇ ನಿಮಗೆ ಕೋತಿ ಆಂಜನೇಯ ಸ್ವಾಮಿ ದೇವಸ್ಥಾನ ಸಿಗುತ್ತೆ. ಅಲ್ಲಿಂದ ಲೆಫ್ಟ್ಗೆ ವಂಡರ್ಲಾಗೆ ಹೋಗೋ ರೋಡ್ ಕಟ್ಟಾದರೆ ನಿಮಗೆ ಸ್ವಲ್ಪ ದೂರದಲ್ಲೇ ಈ ಒಂದು ವರದರಾಜ ಸ್ವಾಮಿ ಶಿವಾಲಯ ಸಿಗುತ್ತೆ. ವರದರಾಜ ಸ್ವಾಮಿ ಶಿವಾಲಯ ಬಿಡದಿ ಅಂತ ಹಾಕಿದ್ರೆ ಈ ಲೊಕೇಶನು ನಿಮಗೆ ಸಿಗುತ್ತೆ. ತುಂಬಾ ವಿಶೇಷವಾದಂತಹ ದೇವಸ್ಥಾನ. ನನಗೆ ನನ್ನ ಅಣ್ಣ ನಿಶಾಂತ್ ಅಣ್ಣ ನನಗೆ ಇದನ್ನು ಹೇಳಿದ್ದು. ಅವ್ರು ಲೊಕೇಶನ್ ನೋಡ್ತಾ ಇರ್ತಾರಲ್ವ, ಈ ಥರ ಲೊಕೇಶನ್ ಏನಾದ್ರು ಸಿಕ್ಕಿದಾಗ ನನಗೆ ಹೇಳ್ಬಿಡ್ತಾರೆ, ನನಗೆ ಇಷ್ಟ ಹೋಗೋಕ್ಕೆ ಅಂತ. ಇಲ್ಲಿ ಕೆಂಪು ಶಿವಲಿಂಗ ಇದೆ, ನೀನು ಹೋಗಿ ನೋಡು ಅಂತ ಹೇಳಿದರು. ನೋಡಿ ವಿಶೇಷವಾಗಿದೆ. ಇದನ್ನು ನಾಗಸಾಧುಗಳು ಬಂದು ಇದು ದ್ವಾದಶ ಲಿಂಗಗಳಲ್ಲಿ ಇದು ಕೂಡ ಒಂದು ಅಂತ ಹೇಳಿ ನರ್ಮದೇಶ್ವರ ಈ ಈ ಒಂದು ಲಿಂಗ ಅಂತ ಹೇಳಿಬಿಟ್ಟು ಅದಕ್ಕೆ ನಾಮಕರಣ ಮಾಡಿ ಹೋಗಿದ್ದಾರೆ. ನಾಗಸಾಧುಗಳೇ ಬಂದು ಇಲ್ಲಿಗೆ ಹೋಗಿರೋದ್ರಿಂದ ತುಂಬ ವಿಶೇಷವಾದಂತಹ ದೇವಸ್ಥಾನ. ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಇಲ್ಲಿ ಕುಂಬಳಕಾಯಿ ದೀಪ ಎಲ್ಲ ಹಚ್ಚುತ್ತಾರೆ ಅಂತ ಹೇಳಿದರು. ಬಟ್ ನಮಗೆ ಆನ್ the way ಸಿಗ್ತಾ ಇತ್ತಲ್ವ, ನನಗೆ ಇದಕ್ಕೋಸ್ಕರನೇ ಅಂತ ಹೇಳಿದರೆ ನನಗೆ ಹೋಗೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ. ಹಾಗಾಗಿ ಆನ್ the way ಹೋಗಬೇಕಾದ್ರೆ ಹೋಗೋಣ ಅಂತ ಹೇಳಿ ನಾವು ಹೊರಟ್ವಿ. ನೋಡಿ, ನಿಜವಾಗ್ಲೂ ದೇವರು ಕಣ್ಬಿಟ್ಟು ನಮ್ಮನ್ನು ನೋಡ್ತಾ ಇದೆಯೇನೋ ಅನ್ಬೇಕು, ಆ ಥರ ಇದೆ. ನಿಜವಾಗ್ಲೂ ನನಗೆ ಸಖತ್ ಆಶ್ಚರ್ಯ ಆಗೋಯ್ತು ಈ ದೇವರನ್ನು ನೋಡಿ. ಅದು ಯಾವುದೇ ರೀತಿಯ ಬಣ್ಣ ಅಲ್ಲ, ಆ ಲಿಂಗ ಆ ಕಲರ್ ಬಂದ್ಬಿಟ್ಟೆ ಆ ಲಿಂಗ ಆ ಥರ ಇರೋದು. ತುಂಬ ವಿಶೇಷವಾದಂತಹ ದೇವಸ್ಥಾನ ಅಂತ ಹೇಳ್ಬೋದು. ನನಗಂತೂ ತುಂಬ ಖುಷಿ ಆಯಿತು, ಸಮಾಧಾನ ಆಯಿತು ಹೋಗಿ. ನೀವು ಯಾರಾದರೂ ಹೋಗ್ತೀನಿ ಅಂತ ಹೇಳಿದ್ರೆ ಬಿಡದಿ ಬಿಡದಿನಲ್ಲಿ ಇದು ಎಕ್ಸಾಕ್ಟಾಗಿರೋದು, ತುಂಬ ದೂರ ಏನಿಲ್ಲ. ವಂಡರ್ಲಾ ಮೇಲೆ ನೀವು ಇದಕ್ಕೆ ಹೋಗೋದು, ವಂಡರ್ಲಾ ಮುಗಿಸ್ಕೊಂಡು ಮುಂದಕ್ಕೆ ಸ್ವಲ್ಪ ಹೋದ್ರೇ ಇದು ಸಿಕ್ಬಿಡುತ್ತೆ, ಹತ್ರನೇ ಇದೆ ಅಂತಲೇ ಹೇಳ್ಬೋದು. ಅನ್ಫಾರ್ಚುನೇಟ್ಲಿ ನಾವು ಮಧ್ಯಾಹ್ನ ಒಂದು ಎಕ್ಸಾಕ್ಟಾಗಿ ಒಂದು ಗಂಟೆ ಟೈಮ್ನಲ್ಲಿ ಹೋಗಿದ್ವಿ.
ಹ್ಮ್ ಹ್ಮ್
ಅವರು ಊಟಕ್ಕೆ ಹೊರ್ಟೋಗಿದ್ರು ಅಂತ ಅನಿಸುತ್ತೆ. ಬಟ್ ದೇವಸ್ಥಾನ ಮಾತ್ರ ಓಪನ್ ಇತ್ತು ಸದ್ಯಕ್ಕೆ. ಓಪನ್ ಇರೋದ್ರಿಂದ ಆರಾಮಾಗಿ ದೇವಸ್ಥಾನಕ್ಕೆ ಕೈ ಮುಗಿದ್ಕೊಂಡು ಅಲ್ಲಿರುವಂತಹ ವಿ ಒಂದು ಪೋಸ್ಟರ್ಸ್ಗಳೇನಿದೆ ಅದನ್ನೆಲ್ಲ ವಿಡಿಯೋ ಮಾಡಿಕೊಂಡು ಒಳಗಡೆ ಕೂಡ ಹೋದ್ವಿ.
ಹಾಗೂ
ಒಳಗಡೆ ಎಲ್ಲ ವಿಶಾಲವಾಗಿತ್ತು. ಹಾಗೆ ಅಲ್ಲಿ ಇನ್ನೊಂದು ಶಿಶು ಕೇಂದ್ರ ಥರ ಇತ್ತು, ಗೊತ್ತಿಲ್ಲ ಏನು ಅಂತ. ಅಲ್ಲಿ ಪಕ್ಕದಲ್ಲೇ ಆಮೇಲೆ ಅರ್ಚಕರಿದ್ರು ಅಲ್ಲಿ ಪಕ್ಕದ ಮನೆಯಲ್ಲಿ, ಬಟ್ ಊಟ ಮಾಡ್ತಾಯಿದ್ರು. ಸೊ ಹಾಗಾಗಿ ನಾವು ದೇವಸ್ಥಾನದ ದರ್ಶನ ಮುಗಿಸ್ಕೊಂಡು ನಮಗೂ ತುಂಬ ಹಶ್ವ ಆಗ್ಬಿಟ್ಟಿತ್ತು ಒಂದು ಮೂರು ಗಂಟೆ ಎರಡು ಗಂಟೆಗೆ.
ಏನೋ ಪ್ಲೇ ಗ್ರೂಪ್ ಸ್ಕೂಲ್ ತರ ಇದೆ.
ಸೊ ಹಾಗಾಗಿ ನಾವು ಊಟಕ್ಕೆ ಹೊರಟು ಬಿಡೋಣ, ಇಲ್ಲಿ ಬೇಗ ದೇವಸ್ಥಾನ ಕೈ ಮುಗಿದ್ಕೊಂಡು ಅಂತ ಹೇಳಿ ಅಲ್ಲಿ ಕೈ ಮುಗಿದ್ಕೊಂಡು ನಾವು ಕೂಡ ಹೊರಟ್ವಿ.
ಅಲ್ಲೂ ಆಟದ್ದು ಎಲ್ಲ ಇದೆ, ಅಲ್ಲ ಆಫೀಸ್ ಅಂತಾನೂ ಇದೆ. ರಾಘು ಸುಮ್ಮನಿರಪ್ಪ,
ಅಲ್ಲಿ ನಿಯರ್ ಬೈ ಎಲ್ಲೂ ನಮಗೆ ಊಟ ಕೂಡ ಊಟಕ್ಕೆ ಕೂಡ ಹತ್ತಿರ ಹೋಟೆಲ್ ಇರಲಿಲ್ಲ.
ಇದು ಮಕ್ಕಳದು ಏನೋ ಇರ್ಬೇಕು.
ಒಂದು ಸ್ವಲ್ಪ ಒಳಗಡೆ ಹೋಗಿದ್ವಿ, ಒಂದು ಎರಡು ಕಿಲೋಮೀಟ್ರು. ಹಾಗಾಗಿ ಮತ್ತೆ ಬಿಡದಿ ಸಿಟಿಯಲ್ಲಿ ಏನಾದರೂ ಊಟ ಮಾಡಿಕೊಂಡು ಬೆಂಗ್ಳೂರಿಗೆ ಬೇರೆ ಹೊರಡಬೇಕು, ಮತ್ತು ಅಲ್ಲಿಂದ ಲಗೇಜ್ಗಳು ಮಕ್ಕಳು ಎಲ್ಲರನ್ನೂ ಕರ್ಕೊಂಡು ಬಂದು ಮತ್ತೆ ಸ್ನಾನ ಮಾಡಿಕೊಂಡು ಹೋಮ ಹೋಮ ಪೂಜೆ ಇದೆಯಲ್ಲ ಅಲ್ಲಿಗೆ ಹೋಗಬೇಕಿತ್ತು. ಸೊ ಹಾಗಾಗಿ ಬೇಗ ಬೇಗ ಹೊರಟು ಬಿಡೋಣ ಅಂತ ಹೇಳಿ ಒಂದಷ್ಟು ಫೋಟೋ ವೀಡಿಯೋಸ್ಗಳನ್ನ ತಗೊಂಡು ಹೊರಟೆ. ಇದೆಲ್ಲ ದೇವಸ್ಥಾನದ ಸಭಾಂಗಣ. ಇಲ್ಲೆಲ್ಲ ಹೋಮ ಹವನಗಳು ನಡಿಬೇಕಾದ್ರೆ ತುಂಬ ಜನ ಸೇರ್ತಾರೆ ಅಂತ ಇಲ್ಲಿ ನೋಡಿದ್ರೆ ಗೊತ್ತಾಗ್ತಾ ಇತ್ತು. ಅಮಾವಾಸ್ಯೆ ಹುಣ್ಣಿಮೆಗಳಿಗೆ ಹೋಗಬೇಕು. ಅಲ್ಲೇ ಬರೆದಿದ್ರು ಎಲ್ಲ ಇನ್ಫಾರ್ಮೇಷನನ್ನು ಕೂಡ. ಏನೇ ಇದ್ರೂ ಕಾಣಿಕೆಗಳನ್ನು ದೇಣಿಗೆ ಕೊಡೋರಿದ್ರೆ ಕೊಡಿ, ಕಾಣಿಕೆಗಳನ್ನು ಹಾಕಿ ಅಂತ. ನೋಡಿ, ನರ್ಮದೇಶ್ವರ ಮಹಾಕಾಳ್ ಲಾಲ್ ಜ್ಯೋತಿರ್ಲಿಂಗ ಅಂತ ಹೇಳಿ ನಾಮಕರಣ ಮಾಡಿದ್ದಾರೆ. ಎಲ್ಲ ಇನ್ಫಾರ್ಮೇಷನ್ ಕೂಡ ಅಲ್ಲೇ ಹಾಕಿದ್ದೀನಿ, ನೀವು ಓದ್ಕೋಬೋದು.
ಸೊ ಅಲ್ಲೆಲ್ಲ ದೇವಸ್ಥಾನದ ಪೂಜೆ ಮುಗಿಸ್ಕೊಂಡು ನಂತರ ನಾವು ಯಾವುದೇ ಹತ್ತಿರದಲ್ಲಿ ಒಂದು ಹೋಟೆಲ್ ಇತ್ತು. ನಮಗೆ ಅದು ಇದು ಹೋಟೆಲ್ ಎಲ್ಲ ನೋಡೋಷ್ಟು ಟೈಮು ಇರಲಿಲ್ಲ. ಹಾಗೆ ಹಶ್ವಿನೂ ತಡೆಯೋಕ್ಕಾಗ್ತಿರ್ಲಿಲ್ಲ, ಅಷ್ಟೊಂದು ಹೊಟ್ಟೆ ಹಸಿವಾಗ್ಬಿಟ್ಟಿತ್ತು. ಸೊ ಹೋಗಿ ಮೊದಲು ಒಂದು ಚಪಾತಿ ಊಟ ಹೇಳಿದ್ವಿ, ಇರಲಿಲ್ಲ ಪುರಿ ಊಟ ಹೇಳಿದ್ವಿ. ಎಲ್ಲರೂ ಕೂಡ ನಾವು ಊಟ ಮಾಡಿಕೊಂಡು ಮಕ್ಕಳಿಗೂ ತಿನ್ನಿಸ್ಕೊಂಡು ಊಟಕ್ಕೆ ಮನೆಗೆ ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಇದ್ದಿದ್ದು ಮನೆ ಅಂತ ಅಂದ್ಕೊಂಡಿದ್ದೆ. ಬಟ್ ಇಲ್ಲ, ಹೋದರೆ ಸುಮ್ಮನೆ ಟೈಮ್ ಆಗುತ್ತೆ, ಇನ್ನು ಊಟ ಮಾಡ್ಕೊಂಬಿಡು ಅಂತ ಹೋಟ್ಲಲ್ಲೇ ಊಟ ಕೊಡಿಸಿದ್ರು. ಸೊ ಟೈಮು ಬಂದು ಆರು ಗಂಟೆಗೆ ಇದು ಹತ್ತು ನಿಮಿಷ ಇದೆ, ಐದುವರೆಗೆ ಸ್ಟಾರ್ಟ್ ಆಗುತ್ತೆ ಅಂದಿದ್ರು. ಅಂದರೆ ಇದು ಹತ್ತು ನಿಮಿಷ ಫಾಸ್ಟ್ ಇದೆ, ಇನ್ನೇನು ಐದೂವರೆ ಅಂತಲೇ ಅಂದ್ಕೊಳ್ಳಿ. ಐದೂವರೆ. ನನ್ನ ಮಗ ರೆಡಿಯಾಗಿದ್ದಾನೆ, ಮಗಳು ರೆಡಿಯಾಗಿ ಹೊರಡಕ್ಕೆ ನಿಂತಿದ್ದಾಳೆ, ಎಲ್ಲ ಅಲ್ಲಲ್ಲೇ ಇದೆ. ಇವಾಗ ತಾನೇ ಊರಿಂದ ಬಂದಿದ್ದೀವಿ, ಬಂದ್ಬಿಟ್ಟು ರೆಡಿಯಾಗಿ ಹೋಗ್ತಾಯಿದ್ದೀವಿ. ಇನ್ನು ಎಲ್ಲ ಸ್ವಲ್ಪ ಹಾಗೆ ಇದೆ. ಬಂದು ಒಂದಷ್ಟು ಬಟ್ಟೆಗಳೆಲ್ಲ ಇಲ್ಲ ಹಾಕಿದ್ದೆ, ಬಟ್ಟೆ ಎಲ್ಲ ಮಡ್ಚಿ ಹಾಕಿದೆ, ಇನ್ನೊಂದಷ್ಟು ಬಟ್ಟೆ ಒಗೆಯೋಕ್ಕಾಗ್ದೆ ಅಷ್ಟೇ. ಇನ್ನು ಮಿಕ್ಕಿದ್ದೆಲ್ಲ ಆಮೇಲೆ ಮಾಡ್ಕೊಳ್ಳೋಣ ಅಂತ. ಸೊ ಬಂದ ತಕ್ಷಣ ಒಂದಷ್ಟು ಬಟ್ಟೆಗಳಿತ್ತಲ್ಲ, ಅದನ್ನು ಮಾತ್ರ ಮಡಚಿಟ್ಬಿಡೋಣ ಅಂತ ಹೇಳಿ ಅದನ್ನು ಮಡಚಿಟ್ಟು ಮೆಟ್ಟೆ ಮತ್ತೆ ಇಮಿಡಿಯೇಟಾಗಿ ಸ್ನಾನ ಮಾಡಿಕೊಂಡು ಹೋಮಕ್ಕೆ ಹೋಗ್ತಿದ್ದೀವಲ್ಲ ಅಂತ ಹೇಳಿ ಸ್ನಾನ ಮಾಡಿಕೊಂಡು ಮಕ್ಕಳುಗಳಿಗೂ ಸ್ನಾನ ಮಾಡಿಕೊಂಡು ಸೀರೆ ಹಾಕ್ಕೊಂಡು ಬಟ್ಟೆ ಹಾಕ್ಕೊಂಡು ಎಲ್ಲ ಹಾಕ್ಕೊಂಡು ನಾವು ಹೊರಟ್ವಿ. ಆ ವಿಡಿಯೋನ ನಾನು ನೆಕ್ಸ್ಟ್ ವ್ಲಾಗ್ನಲ್ಲಿ ಹಾಕ್ತೀನಿ. ಇದೊಂದು ಸ್ಮಾಲ್ ಕ್ಲಿಪ್ಪಿಂಗು, ಮಕ್ಕಳೆಲ್ಲ ಆಟ ಆಡ್ತಾ ಇರೋದಿತ್ತು, ಹಾಗಾಗಿ ಅದನ್ನೇ ಜಸ್ಟ್ ಆ್ಯಡ್ ಮಾಡಿದ್ದೀನಿ. ನೋಡಿ, ಎಂಜಾಯ್ ಮಾಡಿ. ಮತ್ತು ನೆಕ್ಸ್ಟ್ ವ್ಲಾಗ್ನಲ್ಲಿ ಸಿಗ್ತೀನಿ.
ಒಳಗೆ
ಬಾಯ್.
ಹ್ಮ್
ಇವಳು ಮುಟ್ತಾಳೆ ನೋಡವಿರಿ,
ಅವಳು ಕೊಡಿಸ್ಬಿಟ್ಟಿಯ.
ಅವಳು ಮುಡ್ತಾಳೆ ಮೇ ಅನ್ನತ್ತೆ.
ಅವಳ ಹತ್ರ ಫೋನ್ ಇಸ್ಕೊಳ್ರಿ, ಹಿಡ್ಕತಾಳೆ.
ಕೊಡಪ್ಪ ನಿನ್ ಮೇಕೆ ಮರಿ ಹಿಡ್ಕೊ ಬಿಡು,
ಮೇಕೆ ಹಿಡ್ಕೊ
ಹಾಂ ಮೇಕ್ ಬನ್ನಿ.
ಆಮೇಲೆ ಇಸ್ಕೊಳವ ಇದನ್ನ.
ಹಿಡ್ಕೊ, ಮೇ ಅನ್ನತ್ತಲ್ಲ ಅದಿದು.
ಅಲ್ಲಿ ನೋಡು, ಅಲ್ಲಿ ನೋಡಲ್ಲಿ.
ಮೇ. ಹ್ಞೂ
ಹ್ಮ್
ಆಯ್ತು ಆಯ್ತು.
ಕೊಡು ಅವಳಿಗೆ, ಪಾಪು ಕೊಡು.
ಅವಳು
ಓ
ನೋಡೋದು ಎಷ್ಟು ಚೆನ್ನಾಗಿ ಹಿಡ್ಕೊಂಡಳವ.
ಹ್ಞೂ ಹೆಂಗನ್ನತ್ತದು?
ಹಾ ನೋಡ್ದಾ,
ಮೇ ಅನ್ನತ್ತೆ.
ಇವಳು ಕುಣಿತಾಳೆ, ಇವಳು ಇಲ್ಲೇ.
ನೀನು ಹಿಡ್ಕೊ, ನೀನು ಹಿಡ್ಕೊ, ನೀನು ಹಿಡ್ಕೊ, ಹಿಡ್ಕೊ ಹಿಡ್ಕೊ
ಎದುರ್ಕತ್ತಾಳೆ.
ಏನಾಗಲ್ಲ ಮುಟ್ಟ.
ಹಿಡ್ಕೊ
ಹಿಡ್ಕೊ ಪುಟ್ಟಿ, ಹಿಡ್ಕೊ
ಹಿಡ್ಕೊ ಹಿಡ್ಕೊ
ಹಿಡ್ಕೊಳೆ, ಏನಿಲ್ಲ ಕಣ.
ಬಾ, ಹಿಡ್ಕೊ ಬಾ, ಹಿಡ್ಕೊ ಹಿಡ್ಕೊ.
ಏನು ಮಾಡಲ್ಲ, ಇಟ್ಕೋ.
ಯಾಕೆ ಕತ್ತತ್ರ ಹಂಗೆ ಇಟ್ಕೋಬೇಕು? ಕೆಳಗಡೆ ಇಟ್ಕೋಬೇಕು, ಕೆಳಗಡೆ ಕೆಳಗಡೆ.
ಹ್ಞೂ ಅಂತ ಹ್ಞೂ
ಹ್ಞೂ ಹ್ಞೂ ಹ್ಞೂ ಹಿಡ್ಕೊ ಹಿಡ್ಕೊ, ನೀನು ಹಿಡ್ಕೊ.
ಹಿಡ್ಕೊ ರಾಘು, ಹಂಗೆ ಹಿಡ್ಕೊ ರಾಘು.
ಅಲ್ಲಪ್ಪ ಅಪ್ಪ.
ಹ್ಮ್ ಪಾಪು. ಹ್ಮ್ ಹ್ಮ್
ಪಾಪೆ ಪಾಪೆ ಹೆಂಗನ್ನತ್ತಾವ?
ಏ ಮುಟ್ ಮುಟ್ಬಾರ್ದು ನೀನು ರಾಘು, ಮೆತ್ತ ಮುಟ್ಬೇಕು ಪಾಪು ಅಲ್ವಾ?
ಪ ಪಾಪು
ಹ್ಞೂ ಪಾಪು ಪಾಪು ಮುತ್ತು ಕೊಡ್ತಾವಳೆ ರೀ.
ಹ್ಞೂ ಹ್ಞೂ
ಹ್ಞೂ ಹ್ಞೂ ಆಯ್ತು ಬಿಡು.
ಮೂಗ್ ಕುತ್ಕೋತೀರಾ?
ಹ್ಞೂ
ಇಲ್ಲ ಕೈ ಹಿಡ್ಕೊಂಡು, ನನ್ನ ಕೈ ಹಿಡ್ಕೊಂಡಳ.
ಹ್ಞೂ
ಹ್ಞೂ ಸಾಕು ಬಿಡು, ಬಿಡು ಬನ್ನಿ ಇಬ್ರು ಸಾಕು.
ಏ ಕೈ ಬಿಡು. ರೇ ಬಿಡಿಸ್ರಿ ಇವ್ಳನ್ನ.
ನಮ್ಗೆ ಗೊತ್ತಾಗಲ್ವಲ್ಲ.
ಅವ್ವಾ ದೇವ್ರೇ, ಎಳ್ದೇ ಬಿಡ್ತಾರೆ ಇವರು.